ಸಿದ್ದರಾಮಯ್ಯನವರ ನಾಯಕತ್ವವನ್ನು DCM DK Shivakumar ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಮೂಡಾ ಕೇಸ್ನಲ್ಲಿ ಮೈಸೂರಿನಲ್ಲಿ ಕಾಂಗ್ರೆಸ್ನಿಂದ ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲಿ DK Shivakumar, BJPಯವರೇ ನಿಮಗೆ ಸಿದ್ದರಾಮಯ್ಯನವರ ರಾಜೀನಾಮೆ ಬೇಕಾ, ಅಷ್ಟು ಧೈರ್ಯ ಇದೆಯಾ ನಿಮಗೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟುಬಿಡ್ತಾರಾ? ಸಿದ್ದರಾಮಯ್ಯನವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ, ಅವ್ರ ಹಿಂದೆ ಈ ಕನಕಪುರ ಬಂಡೆ ಇದೆ, ನಾನು ಅವ್ರ ಹಿಂದೆ ಬಂಡೆ ಥರ ನಿಂತಿರ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು, ನಿಮ್ಮ ಹಿಂದೆ ನಾನು ಇರ್ತೀನಿ ಅಂತೇಳಿ ಬಹಿರಂಗ ಸಮಾವೇಶದಲ್ಲಿ DK Shivakumar ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಕೋತಾರೆ. ನಾನು ನಿಮ್ಮ ಹಿಂದೆ ಬಂಡೆ ಥರ ಇರ್ತೀನಿ, ನೀವು ಮುಖ್ಯಮಂತ್ರಿಯಾಗಿ ಮುಂದುವರಿಯಿರಿ ಅಂತೇಳಿ ಅವತ್ತು DK Shivakumar ಅವರು ಮಾತನಾಡ್ತಾರೆ. ಅದಾದ ನಂತರ ಇತ್ತೀಚೆಗೆ ನವೆಂಬರ್ ಕ್ರಾಂತಿ ಅದು ಇದು ಅಂತ ಹೇಳುವಾಗ ಸಿದ್ದರಾಮಯ್ಯನವ್ರನ್ನ ಅವ್ರ ಮನೆಗೆ ತಿಂಡಿಗೆ ಆಹ್ವಾನ ಕೊಡ್ತಾರೆ. ಅದಾದ ಮೇಲೆ ಅವರು ಮಾಧ್ಯಮಗಳಿಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವಿಬ್ಬರು ಚೆನ್ನಾಗಿದ್ದೀವಿ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ನೀವೇ ಎಲ್ಲ ಸೃಷ್ಟಿ ಮಾಡ್ತಾ ಇರೋದು ನೀವೇ, ನಾನು ಅವ್ರ ನಾಯಕತ್ವವನ್ನು ಒಪ್ಕೊಂಡಾಗಿದೆ, ಮುಖ್ಯಮಂತ್ರಿ ಬದಲಾಗಬೇಕಾದ ವಿಚಾರ ಅದು ಹೈಕಮಾಂಡ್ ಮಟ್ಟದಲ್ಲಿ ತೀರ್ಮಾನ ಆಗಬೇಕು, ಅದೆಲ್ಲ ಈಗ ಸದ್ಯಕ್ಕಿಲ್ಲ ಅಂತೇಳಿ ಅಲ್ಲೂ ಕೂಡ ಒಂದು ಮಾತು ಹೇಳ್ತಾರೆ. ಅದಾದಮೇಲೆ ಮಾಧ್ಯಮದವ್ರ ಮೇಲೆ ಗರಂ ಆಗ್ತಾರೆ, ನೀವು ಮನೆ ಹಾಳು ಮಾಡಿಬಿಡ್ತೀರಾ, ಒಬ್ರನ್ನೊಬ್ರ ನಡುವೆ ತಂದಾಕ್ಬಿಡ್ತೀರಾ, ಇಲ್ಲದೇ ಇರೋ ಚರ್ಚೆಗಳನ್ನೆಲ್ಲ ಹುಟ್ಟಾಕ್ತಾ ಇದ್ದೀರಾ, ಅಲ್ಲೇನು ನಡೀತಾ ಇಲ್ಲ ನಮ್ಮ ಪಕ್ಷದಲ್ಲಿ, ಸುಮ್ಮನೆ ನಿಮ್ಮ ಚಾನಲಲ್ಲಿ ಏನೇನೋ ತೋರಿಸ್ತಾ ಇದ್ದೀರಿ ಅಂತೇಳಿ ಮಾಧ್ಯಮಗಳಿಗೂ DK Shivakumar warning ಕೊಡ್ತಾರೆ. ಅದಾದ ನಂತರ ಮೊನ್ನೆ ಮತ್ತೆ Ramanagara MLA Iqbal DK Shivakumar ಅವರು ಜನವರಿನಲ್ಲಿ ಮುಖ್ಯಮಂತ್ರಿ ಆಗೋದು ಖಚಿತ, ಬರೆದಿಟ್ಕೊಳ್ಳಿ, ಅಧಿವೇಶನ ಆಗ್ತಿದ್ದಾಗೆ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಈ ವಿಚಾರವನ್ನು ಕೂಡ ಮಾಧ್ಯಮದವರು DKಶಿ ಅವರ ಹತ್ರ ಕೇಳ್ತಾರೆ, ಸರ್ ಇಕ್ಬಾಲ್ ಹುಸೇನ್ ಈ ರೀತಿ ಹೇಳ್ತಾ ಇದ್ದಾರೆ, ನೀವು ಜನವರಿನಲ್ಲಿ ಮುಖ್ಯಮಂತ್ರಿ ಆಗ್ತೀರಂತೆ ಅಂದ ತಕ್ಷಣ ಮತ್ತೆ DK Shivakumar ಗರಂ ಆಗ್ತಾರೆ. ಅವನಿಗೆ ತಲೆ ಕೆಟ್ಟಿದೆ, ಅವನ ತಲೆ ಕೆಟ್ಟು ಏನೇನೋ ಮಾತನಾಡ್ತಾ ಇದ್ದಾನೆ, ಅವನಿಗೆ ಮಾತಾಡೋ ಚಟ ಇಕ್ಬಾಲ್ ಹುಸೇನ್ಗೆ. ಫಸ್ಟು ಅವನು ನೋಟಿಸ್ ಕೊಟ್ಬಿಟ್ಟು ಕ್ರಮ ಕೈಗೊಳ್ಬೇಕು, ಆಗ ಇದಕ್ಕೆಲ್ಲ ಸರಿ ಹೋಗುತ್ತೆ. ಅವನ ಮಾತು ನಂಬೇಡಿ, ಅವನು ಹೇಳ್ತಾ ಇರೋದೆಲ್ಲ ಸುಳ್ಳು, ಆ ರೀತಿ ಏನೂ ಚರ್ಚೆ ನಡೆದಿಲ್ಲ ಅಂತೇಳಿ ಖುದ್ದು DK Shivakumar ಅವರು ತಮ್ಮ ಶಿಷ್ಯನ ವಿರುದ್ಧನೇ ಗರಂ ಆಗ್ತಾರೆ. ಇಕ್ಬಾಲ್ ಹುಸೇನ್ ತಲೆ ಕೆಟ್ಟಿದೆ, ಆತನಿಗೆ ಮಾತಿನ ಚಟ, ಏನೇನೋ ಮಾತನಾಡ್ತಾ ಇರ್ತಾನೆ, ಅವನ ಮಾತು ನಂಬೇಡಿ ಅಂತೇಳಿ ಮತ್ತೊಮ್ಮೆ DK Shivakumar ಸಿದ್ದರಾಮಯ್ಯನವರ ಬದಲಾವಣೆ ಇಲ್ಲ ಅಂಥೇಳಿ ಸುಳಿವನ್ನು ಕೊಡ್ತಾರೆ.
ಹುಸೇನ್ ಮಾತು ನಂಬಕ್ ಹೋಗ್ಬೇಡಿ, ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
ಆದರೂ ಕೂಡ DK Shivakumar ಅವರ ಸುತ್ತಮುತ್ತ ಇರೋರು ಇಲ್ಲದೇ ಇರೋ ಗೊಂದಲವನ್ನು ಕ್ರಿಯೇಟ್ ಮಾಡಿ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವೆ ತಂದಿಕ್ಕುವ ಕೆಲಸ ಮಾಡ್ತಿದ್ದಾರಾ ಅನ್ನೋ ಚರ್ಚೆ ಈಗ ರಾಜಕೀಯ ವಲಯದಲ್ಲಿ ಶುರುವಾಗಿರೋದು. DK Shivakumar ಅವರೇ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಕೊಂಡಿದ್ದಾರಲ್ಲ, ಇವ್ರಿಗೆಲ್ಲ ಏನಾಗಿದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? DK Shivakumar ಅವರೇನು ಅಧಿಕಾರ ಇಲ್ಲದೆ ಕುಳಿತಿದ್ದಾರಾ? ಅವರಿಗೆ ಎರಡು ಪ್ರಬಲ ಖಾತೆಯನ್ನು ಕೊಟ್ಟಿದೆ ಹೈಕಮಾಂಡ್, ಬೆಂಗಳೂರು ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ, ಅದಲ್ಲದೆ ಅವರ ತಮ್ಮನಿಗೆ ಸೋತರು ಕೂಡ ಹಾಲು ಒಕ್ಕೂಟದಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರ ಸ್ನೇಹಿತರಿಗೂ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಹೀಗಿದ್ದರೂ ಕೂಡ DK Shivakumar ಅವರಿಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಸುತ್ತಮುತ್ತ ಇರೋರೆ? DK Shivakumar ಅವ್ರಿಗೆ ಒಳ್ಳೆ ಅವಕಾಶವನ್ನೇ ಹೈಕಮಾಂಡ್ ಹಾಗೂ ಸಿದ್ದರಾಮಯ್ಯನವ್ರು ಕೊಟ್ಟಿರೋದು. ಇದನ್ನು ಅರ್ಥ ಮಾಡ್ಕೊಂಡು ಸುಮ್ಮನೆ ಇರಬೇಕಲ್ವಾ? ಹೈಕಮಾಂಡ್ ಮಟ್ಟದಲ್ಲಿ ಏನಾಗುತ್ತೋ ಅದು ಚರ್ಚೆ ಆಗುತ್ತೆ. ಇವ್ರು ಯಾಕೆ ಈ ರೀತಿ ಮಾತನಾಡಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದಲ್ಲೇ ಇಕ್ಬಾಲ್ ಹುಸೇನ್, ಶಿವಗಂಗಾ ಬಸವರಾಜು ವಿರುದ್ಧ ಅವರ ಪಕ್ಷದವರೇ ಗರಂ ಆಗ್ತಾ ಇದ್ದಾರೆ. ಈ ರೀತಿ ಮಾತನಾಡಬಾರ್ದು, ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬಾರ್ದು, ಜನ ಇವತ್ತು ಓಟ್ ಹಾಕಿರೋದೇ ಸಿದ್ದರಾಮಯ್ಯನವ್ರಿಗೋಸ್ಕರ, ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಪಿ ಜನ ಓಟ್ ಹಾಕಿದ್ದಾರೆ, ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ. ಅದನ್ನು ಅರ್ಥ ಮಾಡಿಕೊಂಡು ಸುಮ್ಮನಿರಿ, ಅದನ್ನು ಸಿದ್ದರಾಮಯ್ಯ ಮತ್ತು DK Shivakumar ಅವರೇ ಬಗೆಹರಿಸ್ಕೋತಾರೆ, ಏನೇ ತೊಂದರೆ ಇದ್ದರು ನೀವು ಯಾಕೆ ಇಬ್ಬರ ನಡುವೆ ಉಳಿ ಹಿಂಡುವ ಕೆಲಸ ಮಾಡ್ತಾ ಇದ್ದೀರಿ ಅಂಥೇಳಿ ಈ ಕಾಂಗ್ರೆಸ್ ಪಕ್ಷದ ಹಲವು ನಾಯಕರು ಯಾರ್ಯಾರು ಈ ರೀತಿ ಗೊಂದಲ ಸೃಷ್ಟಿ ಮಾಡ್ತಾಯಿದ್ರು ಅವರಿಗೆ ತಿಳುವಳಿಕೆಯನ್ನು ಕೊಡ್ತಾಯಿದ್ದಾರೆ. ಈಗ DK Shivakumar ಅವರೇ ಹೇಳ್ಬಿಟ್ಟ ಮೇಲೆ ಇನ್ನು ಇಕ್ಬಾಲ್ ಹುಸೇನ್ ಅವರ ಮಾತಿಗೆ ಬೆಲೆನೇ ಇಲ್ಲ ಅನ್ನೋ ಮಾತುಗಳು ಕೂಡ ಚರ್ಚೆ ಆಗ್ತಿರೋದು. DK Shivakumar ಸ್ಪಷ್ಟವಾಗಿ ಹೇಳ್ತಾರೆ, ಇಕ್ಬಾಲ್ ಹುಸೇನ್ಗೆ ತಲೆ ಕೆಟ್ಟಿದೆ, ಅವರಿಗೆ ಮಾತಿನ ಚಟ, ಫಸ್ಟು ಅವರಿಗೆ ಕ್ರಮ ಕೈಗೊಳ್ಳಬೇಕು, ಅವಾಗ ಇದೆಲ್ಲ ಸರಿ ಹೋಗುತ್ತೆ ಅಂತೇಳಿ DK Shivakumar ಅವರು ಹೇಳಿರೋದ್ರಿಂದ ಇನ್ನು ಮುಂದಾದರೂ ಅವರ ಬೆಂಬಲಿಗರು ಈ ರೀತಿ ಗೊಂದಲ ಸೃಷ್ಟಿ ಮಾಡೋದನ್ನು ನಿಲ್ಲಿಸ್ತಾರಾ ಅಥವಾ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿ ಕ್ರಮ ಎದುರಿಸಬೇಕಾಗತ್ತಾ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.
ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದೀವಿ. ಜನವರಿ ಪ್ರಾಯಶಃ 6ನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂಥ 99 ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ 6 ಏನು ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ಅಂದ್ರೆ ಏನೋ ಶಾಸ್ತ್ರ ಏನಾರು ಕೇಳಿದಿರಾ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ. ಅದು 6 ಮತ್ತು 9 ಇವೆರಡು ಅವರ ಸಂಖ್ಯಾಬಲ.
ಇಕ್ಬಾಲ್ ಹುಸೇನ್ ಮಾತು ನಂಬಕ್ ಹೋಗ್ಬೇಡಿ, ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.